ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತಾಂಡವ್ ಹಾಗೆ ಶ್ರೇಷ್ಠ ಇಬ್ಬರ ಮದುವೆ ವಿಷಯ ಭಾಗ್ಯನ ತಲುಪುವುದ್ರಲ್ಲಿದೆ. ಹಾಗಾದರೆ ಆಗಿದ್ದೇನು ಆಗ್ತಿರೋದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮ ಆಂಟಿ ಬೇಡ ಬೇಡ ಅಂತ ಓನರ್ ಹೇಳಿದ್ರು ಕೂಡ ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಿದೆ, ನನ್ನ ಮೇಲೆ ನಂಬಿಕೆ ಇಲ್ದಿರೋ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ನಾನು ಕೆಲಸ ಮಾಡೋಕ್ಕೆ ಸಾಧ್ಯವೇ ಇಲ್ಲ ಅಂತ ಅಂದ್ಕೊಂಡು ಬರ್ತಿದ್ದಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ನಮ್ಮ ಮೇಲೆ ನಂಬಿಕೆ ಇಲ್ಲ ಅಂದರೆ ಅಲ್ಲಿ ಕೆಲಸ ಮಾಡಬಾರ್ದು ಅಂತ ಅಂದ್ಕೊಂಡು ಬರ್ತಿದ್ದಾರೆ. ಅದು ಕೂಡ ಮನೇಲಿ ಕಷ್ಟ ಇದೆ, ಏನಪ್ಪ ಮಾಡೋದು ಅಂತ ಅನ್ಕೋತಿದ್ದಾಗೆ ಧರ್ಮ ಅಂಕಲ್ ಕಾಲ್ ಮಾಡ್ತಾರೆ. ಎಲ್ಲಿದ್ಯಾ ನೀನು, ಇನ್ನೂ ಕೂಡ ಯಾಕೆ ಬರಲಿಲ್ಲ ಅಂದಾಗ ಭಜನೆಗೆ ಬಂದಿದ್ದೆ ಅಂತ ಹೇಳಿದೆ ಅಲ್ವಾ, ಖಂಡಿತ ಬರ್ತೀನಿ ಮುಗಿಸ್ಕೊಂಡು, ಯಾಕಿಷ್ಟು ಆತಂಕ ಪಡ್ಕೋತಿದ್ರ ಅಂದರೆ ಯಾಕೋ ಗೊತ್ತಿಲ್ಲ, ಮನೇಲಿ ನಡೀತಿರೋ ಈ ವಿಷಯಗಳು, ಮನೆ ಪಾಲಾಗಿರೋದು, ಜೊತೆಗೆ ಒದ್ದಾಟ, ದುಡ್ಡಿನ ಕಷ್ಟ, ಜೊತೆಗೆ ಗಂಡ ಹೆಂಡತಿ ಬೇರೆ ಆಗ್ತಿರೋದು, ಇದು ಎಲ್ಲವೂ ಕೂಡ ನೋಡ್ತಿದ್ರೆ ಅದ್ರ ಪ್ರಭಾವ, ಅದ್ರ ಬಗ್ಗೆ ಆಲೋಚನೆ ಮಾಡ್ತಿದ್ಯಾ ಅಂತ ಅನ್ನಿಸ್ತದೆ. ಅದಕ್ಕೋಸ್ಕರನೇ ನೀನು ಭಜನೆಗೆ ಹೋಗ್ತಿರೋದು ಅನ್ನಿಸ್ತದೆ. ನೀನು ತುಂಬ ನೊಂದ್ಕೊಂಡ್ರೆ ನನಗೆ ಆತಂಕ ಆಗುತ್ತೆ, ಏನು ಎಂತು ಅಂತ ಅದಕ್ಕೋಸ್ಕರ ಅಂತ ಹೇಳ್ತಿದ್ದಾರೆ. ನೀವು ಆ ರೀತಿ ಏನು ಯೋಚನೆ ಮಾಡಬೇಡಿ, ಆ ಥರ ಏನೂ ಕೂಡ ನಾನು ಯೋಚನೆ ಮಾಡಿಲ್ಲ, ನಾನು ಬರ್ತೀನಿ ಅಂತ ಹೇಳ್ತಾರೆ. ನಂತರ ಕಾಲ್ ಇಟ್ಟ ಮೇಲೆ ಈ ಕಡೆ ಶ್ರೇಷ್ಠ ಸಾಲ ತೀರಿಸ್ಬೇಕು, ಜೊತೆಗೆ ತಿಂಗಳಿಗೆ ಮನೆ EMI ಕಟ್ಟಬೇಕು. ನಾನು ಈ ರೀತಿ ಸ್ವಾಭಿಮಾನ ಅಂತ ಅಂದ್ಕೊಂಡು ಕೆಲಸ ಬಿಟ್ಟು ಬಂದರೆ ಸಂಬಳಕ್ಕೆ ಏನು ಮಾಡೋದು? ಇಲ್ಲ, ನನ್ನ ಸ್ವಾಭಿಮಾನನಾದರೂ ಅಡ್ವಿಟ್ಟಾದರೂ ಪರವಾಗಿಲ್ಲ, ನಾನು ದುಡಿಲೇಬೇಕು, ಈಗ ನನ್ನ ದುಡಿಯೋ ಅವಶ್ಯಕತೆ ಇದೆ ಅಂತ ಅಂದ್ಕೊಂಡಿದ್ದೆ ವಾಪಸ್ ಹೋಗ್ತಿದ್ದಾರೆ. ಆ ಕಡೆ ಓನರ್ ಕೂಡ ಏನಪ್ಪ ಮಾಡೋದು, ಎಮ್ಮ ಹೇಗೂ ಚೆನ್ನಾಗಿ ಮಾಡ್ತಾ ಇತ್ತು, ಈ ಕಡೆ ಬ್ರೋಕರ್ಗೆ ಫೋನ್ ಮಾಡಿ ನೋಡೋಣ, ಇನ್ಯಾರಾದ್ರೂ ಕರೆಯೋಣ ಅಂತ ಹೇಳಿ ಕಾಲ್ ಮಾಡೋಕ್ಕೆ ಹೋಗ್ತಾರೆ. ಅಷ್ಟರಲ್ಲಿ ಕುಸುಮ ಅವ್ರು ಬಂದಿದ್ದೆ, ಕೈ ಮುಗ್ದು ನನಗೆ ಈ ಕೆಲಸದ ಅವಶ್ಯಕತೆ ಇದೆ, ನಾನು ವಾಪಸ್ ಬಂದಿದ್ದೀನಿ ಅಂತ ಹೇಳ್ತಿದ್ದಾಗಲೇ ಓನರ್ ಅವ್ರಿಗೂ ಕೂಡ ತುಂಬಾ ಖುಷಿ ಆಗತ್ತೆ. ದಯವಿಟ್ಟು ಈ ಕೆಲಸದ ಅವಶ್ಯಕತೆ ತುಂಬಾ ಇದೆ, ನಮ್ಮ ಮನೇಲಿ ಕಷ್ಟ ಇದೆ, ಅದೆಲ್ಲ ನೀಗಬೇಕು ಅಂದರೆ ಈ ಕೆಲಸ ನನಗೆ ಬೇಕೇ ಬೇಕು ಅಂತ ಕಣ್ಣೀರು ಹಾಕ್ತಿದ್ದಾರೆ. ನಂತರ ನೋಡಮ್ಮ, ನೀನು ತುಂಬಾ ಒಳ್ಳೆ ಕೆಲಸಗಾರ್ತಿ, ಅಚ್ಚುಕಟ್ಟಾಗಿ ಅಡುಗೆ ಮಾಡ್ತೀಯ, ಆದರೆ ಕೆಲವೊಂದು ಸೂಕ್ಷ್ಮಗಳಿರುತ್ತೆ, ಅದನ್ನೆಲ್ಲ ಅರ್ಥ ಮಾಡಿಕೊಂಡು ನೀನು ಹೊಂದ್ಕೊಂಡು ಹೋಗಬೇಕಾಗತ್ತೆ ಅಂತ ಹೇಳ್ತಾರೆ. ಸರಿ ಅಂತ ಅವರು ಕೂಡ ಹೇಳ್ತಾರೆ. ಈ ಕಡೆ ಶವ್ ಬಂದಿದೆ, ಏನು ಮತ್ತೆ ಇವ್ರನ್ನ ಕೆಲಸಕ್ಕೆ ತಗೋತಿದ್ರ ಅಂದಿದ್ದಕ್ಕೆ ಇದಕ್ಕೆ ನಿನಗೂ ಸಂಬಂಧಪಟ್ಟಿಲ್ಲ, ಸುಮ್ಮನೆ ಹೋಗ್ತಾ ಇರು ಅಂತ ಹೇಳಿ ಕಳಿಸ್ಬಿಡ್ತಾರೆ. ನಂತರ ಕುಸುಮ ಅವರು ಎಂಥ ಪರಿಸ್ಥಿತಿ ತಂದ್ಬಿಟ್ಟತ್ತಂದ್ರೆ ಸ್ವಾಭಿಮಾನನ ಅಡವಿಟ್ಟು ಕೆಲಸ ಮಾಡೋ ಪರಿಸ್ಥಿತಿ ಬಂದ್ಬಿಡ್ತಲ್ಲ ಅಂತ ನೊಂದ್ಕೋತಿದ್ದಾರೆ. ನಂತರ ಆ ಕಡೆ ಶ್ರೇಷ್ಠ ಹತ್ರ ತಾಂಡವ್ ಬಂದು ಎಲ್ಲಿ ಏನು ಅಂದಾಗ ಯಾರೋ ಬಂದಿದ್ರು, ಆದರೆ ಅವರು ಹಾಗೆ ಹೋಗ್ಬಿಟ್ರು, ಬಾ ಅಲ್ಲಿ ಯಾರಾದ್ರೂ ಕೇಳೋಣ, ಇನ್ಫಾರ್ಮೇಶನ್ ಕೊಡ್ಬೋದು ಅಂತ ಕರ್ಕೊಂಡು ಹೋಗ್ತಿದ್ರೆ ಈ ಕಡೆ ಭಾಗ್ಯ ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಅವನ್ನ ಅಟೆಂಡ್ ಮಾಡೋಕ್ಕಾಗಲ್ಲ, ಮಾಡಿದ್ರೆ ಖಂಡಿತ ಮನೆಯವ್ರಿಗೆ ಗೊತ್ತಾಗುತ್ತೆ. ಅವತ್ತೇ ಅತ್ತೆ ಹೇಳಿದ್ರು, ನಾನು ಅವತ್ತೇ ನಿನ್ನ ಟೈಲರಿಂಗ್ ಮಿಷಿನ್ ತೆಗ್ದಾಗಲೇ ಹೇಳ್ದೆ, ನಮ್ಗದ್ರ ಅವಶ್ಯಕತೆ ಇಲ್ಲ, ನೀನು ಕೆಲ್ಸಕ್ಕೆ ಹೋಗಬೇಕಾಗಿಲ್ಲ, ಕೆಲಸ ಮಾಡಬೇಕಾಗಿಲ್ಲ ಅಂತ. ಇನ್ನೊಬ್ಬ ಇದ್ರ ಬಗ್ಗೆ ಯೋಚನೆ ಮಾಡಿದ್ರೆ ಖಂಡಿತ ನಾನು ಸುಮ್ಮನಿರೋದಿಲ್ಲ ಅಂತ ಹೇಳಿದರು. ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಈ ಕೆಲಸ ನಾನು ಕಳ್ಕೊಳ್ಳೋಕ್ಕಾಗಲ್ಲ, ಈ ಕೆಲಸ ನನಗೆ ಬೇಕೇ ಬೇಕು, ಆದರೆ ಶ್ರೇಷ್ಠ ಅವ್ರಿಗೆ ಗೊತ್ತಾಗಬಾರ್ದು, ಅದಕ್ಕೋಸ್ಕರನೇ ಹಿತ ಅವ್ರಿಗೆ ಹೇಳೋಣ, ಅವರೇ ಏನಾದರೂ ಸಹಾಯ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಭಾಗ್ಯ ಹಿತ ಹತ್ರ ಬರ್ತಾರೆ. ಹಿತ ಹತ್ರ ಬಂದಿದ್ದೆ, ಏನು ಅಟೆಂಡ್ ಮಾಡಿದ್ರಾ, ಹೇಗಿತ್ತು, ನೀವು ತುಂಬ ಸ್ಪೆಷಲೈಸೇಷನ್ ಅದ್ರಲ್ಲಿ ಮಾಡಿದ್ರ ಅಲ್ವಾ ಅಂದಾಗ, ಇಲ್ಲ ನಾನು ಅಟೆಂಡ್ ಮಾಡಲಿಲ್ಲ ಅಂತಿದ್ದಾಗಲೇ ಹಿತಾಗೆ ಕೋಪ ಬಂದ್ಬಿಡುತ್ತೆ. ನಿಜ ನನಗೆ ಕೋಪ ಬರ್ತದೆ, ಯಾಕೆ ನೀವು ಈ ರೀತಿ ಮಾಡ್ತಿದ್ರ, ನಿಮ್ಮದು VC ನೋಡಿದ್ರೆ ನೀವು ಇದರಲ್ಲಿ ಪ್ರೊಫೈಲಲ್ಲಿ ಇದರಲ್ಲಿ ಸ್ಪೆಷಲೈಸೇಷನ್ ಅಂತ ಹೇಳ್ತಿದ್ದಾರೆ, ಬಟ್ ಅದರಲ್ಲಿ ಇರೋಕ್ಕೂ ನಿಮಗೂ ತುಂಬ ಅಜ್ಗಜಾಂತರ ವ್ಯತ್ಯಾಸ ಇದೆ. ಆ ಹಿಟ್ಲರ್ ಸೂಪರ್ವೈಸರ್ ನೋಡಿದ್ರೆ ಖಂಡಿತ ಸುಮ್ಮನೆ ಬಿಡ್ತಾರೆ ಅಂತ ಅನ್ಕೊಂಡಿದ್ರೆ ಯಾಕೆ ಈ ರೀತಿ ನಡ್ಕೋತಿದ್ರೆ, ಯಾಕೆ ಈ ರೀತಿ ಮಾಡ್ತಿದ್ರ, ನೀವು ಅದರಲ್ಲಿ ಬೆಸ್ಟ್ ಅಂತ ತಾನೇ ಅವ್ರು ನಿಮ್ಮನ್ನು ಕಳಿಸಿದ್ದು ಅಂತಿದ್ರೆ ನನಗೆ ಅವ್ರನ್ನ ಅಟೆಂಡ್ ಮಾಡೋಕ್ಕೆ ಪರ್ಸ್ನಲ್ ಪ್ರಾಬ್ಲಮ್ ಇದೆ, ಯಾಕಂದರೆ ನಾನಿಲ್ಲಿ ಯಾವ ಕೆಲ್ಸಕ್ಕೆ ಬಂದಿರೋದು ಮನೇಲಿ ಯಾರಿಗೂ ಕೂಡ ಗೊತ್ತಿಲ್ಲ, ಖಂಡಿತ ನಾನಿಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತ ಗೊತ್ತಾದರೆ ನಮ್ಮ ಮನೆಯವ್ರು ನನ್ನ ಖಂಡಿತ ಕೆಲಸಕ್ಕೆ ಕಳಿಸೋದಿಲ್ಲ, ಆದರೆ ನನಗೆ ಕೆಲಸದ ಅವಶ್ಯಕತೆ ತುಂಬಾ ಇದೆ, ಇಲ್ಲಿ ನನಗೆ ಗೊತ್ತಿರೋರು ಬಂದಿದ್ದಾರೆ, ಅದಕ್ಕೆ ಪ್ರಾಬ್ಲಮ್ ಆಗ್ತಿದೆ, ಅದಕ್ಕೋಸ್ಕರ ನೀವು ಅಲ್ಲಿಗೆ ಅಟೆಂಡ್ ಮಾಡ್ತೀರಾ ಅಂತ. ಅಯ್ಯೋ don't worry, ನಾನು ಅಲ್ಲಿ ಅಟೆಂಡ್ ಮಾಡ್ತೀನಿ, ಬಟ್ ನೀವು ನನಗೆ ಒಂದು ಹೆಲ್ಪ್ ಮಾಡಬೇಕು. ಆ ಪೂಲ್ ಹತ್ರ ಕೂತಿದ್ದಾರಲ್ವ ಕಪಲ್ಸ್, ಅವ್ರಿಗೆ ನೀವು ಹೋಗಿ ಆ ಟೇಬಲ್ನ ಅಟೆಂಡ್ ಮಾಡಿ, ನಾನು ನಿಮ್ಮ ಕಸ್ಟಮರ್ನ ಅಟೆಂಡ್ ಮಾಡ್ತೀನಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಭಾಗ್ಯ ಪೂಲ್ ಹತ್ರಕ್ಕೆ ಹೋಗ್ತಿದ್ದಾಳೆ. ಅಲ್ಲಿರೋರು ಫುಲ್ ಆಲ್ರೆಡಿ ಸೆಟ್ ಆಗಿದ್ದಾರೆ. ಜೊತೆಗೆ ಕನ್ನಡದಲ್ಲಿ ಮಾತಾಡ್ತಿರೋ ಭಾಗ್ಯನ ನೋಡಿ, ಹೋ ನಿಮ್ಮ ಜೊತೆ ಕನ್ನಡದಲ್ಲೇ ಮಾತಾಡಬೇಕಾ ಅಂತ ಹೇಳ್ತಾರೆ. ಏನು ಇಷ್ಟೊತ್ತ ನೀವು ಬರೋಕೆ ಅಂತ ಹೇಳ್ತಿದ್ರೆ, ಸಾರಿ ಅಂತ ಹೇಳಿ welcome to city life hotel, how can I help you ಅಂತ ಹೇಳ್ತಿದ್ರೆ, ಏನು ಎಲ್ಲ ಕೇಳಿದ್ಮೇಲೆ ಈಗ ಈ ರೀತಿ ಹೇಳೋದಾ, ಏನ್ರಿ ನೀವು ಇಂಥವ್ನ ನಾವು ನೋಡ ಇಲ್ಲ ಅಂತ ಹೇಳ್ತಾರೆ. ನಂತರ ತಮ್ಗೆ ಏನೇನು ಬೇಕು ಅಂತ ಮೆನುನ ನೋಡಿ ಆರ್ಡರ್ ಮಾಡ್ತಿದ್ರೆ ಬರ್ಕೊಳ್ಳೋದು ಕಷ್ಟ ಆಗ್ತದೆ, ಅರ್ಥನೇ ಆಗ್ತಿಲ್ಲ, ಏನು ಹೇಳಿದ್ರಿ ನೀವು ಅಂತ ಹೇಳಿ ಮೆನುನಲ್ಲಿ ಯಾವ ಪೇಜಲ್ಲಿದೆ, ಯಾವ ನಂಬರಲ್ಲಿದೆ, ಮತ್ತಿನ್ನೇನು ಇನ್ನೇನು ಹೇಳಿದ್ರೆ ಅದು ಎಲ್ಲಿದೆ ಇದು ಎಲ್ಲಿದೆ ಅಂತ ಕೇಳಿ ತಲೆ ತಿಂದು ಬಿಡ್ತಾರೆ ಭಾಗ್ಯ. ನಂತರ ಈ ಕಡೆ ಅವರು ಕೂಡ ಕಸಬಿಸಿ ಆಗತ್ತೆ, ಜೊತೆಗೆ ತುಂಬ ಸಿಟ್ಟಾಗ್ಬಿಡ್ತಾರೆ. ಏನ್ರಿ ನಿಮ್ಮಂಥವ್ರನ್ನ ನಾನು ಎಲ್ಲೂ ಕೂಡ ನೋಡ ಇಲ್ಲ ಅಂತ ಹೇಳಿ ಈ ಕಡೆ ಈಗಲೇ ಆರ್ಡರ್ ತಗೊಳ್ಳೋಕೆ ಇಷ್ಟೊತ್ತು ಮಾಡಿದ್ರಿ, ಐಟಮ್ ಕೊಡೋಕೆ ನಾಳೆ ಏನಾದರೂ ಮಾಡ್ಗಿಡ್ತೀರಾ ಏನು ಅಂದಾಗ, ಇಲ್ಲ ಸರ್ ಬರ್ತೀನಿ ಅಂತ ಹೇಳಿ ಹೋಗ್ತಿರ್ತಾರೆ. ನಂತರ ಏನು ಬೇಬಿ ನೀನು ಇಲ್ಲಿ ಸ್ಪೆಷಲ್ ಇದೆ ಅಲ್ವಾ, ಅದಕ್ಕೋಸ್ಕರ ತಾನೇ ಇಲ್ಲಿಗೆ ಬಂದಿದ್ದು ಅಂದಾಗ, ಅಯ್ಯೋ ಸಾರಿ ಬೇಬಿ ಅದನ್ನೇ ಆರ್ಡರ್ ಮಾಡೋದು ಮರ್ತೆ ಅಂತ ಹೇಳಿ ಈ ಕಡೆ ನೂಡಲ್ಸ್ನ ಆರ್ಡರ್ ಮಾಡ್ತಿದ್ದಾರೆ, ಮೊಸರನ್ನ ಅದಕ್ಕೆ ಅವರು ಹಲೋ ಮೇಡಮ್ ಮೊಸರನ್ನ ಅಲ್ಲ ಮೇಡಮ್ ನೂಡಲ್ಸ್ ಅಂತ ಹೇಳ್ತಾರೆ. ಈ ಕಡೆ ಹೆಸರೇ ಬರ್ತಿಲ್ವಲ್ಲಪ್ಪ, ಏನಪ್ಪ ಹೌದು ಎಲ್ಲರೂ ಕೂಡ ಅದನ್ನೇ ಇಲ್ಲಿ ತಗೋತಿದ್ದಾರೆ, ಅದು ಈ ಹೋಟೆಲ್ ಸ್ಪೆಷಲ್ ಅಂತ ಏನಿರ್ಬೋದು ಅದು ಅಂತ ಅನ್ಕೊಂಡೆ ಅಡುಗೆ ಮನೆಗೆ ಬರ್ತಾರೆ. ಶೆಫ್ ಹತ್ರ ಬರ್ತಾರೆ. ಶೆಫ್ ಆರ್ಡರ್ ಕೊಡಿ ಅಂತಿದ್ರೆ, ಅಣ್ಣ ಅವ್ರು ಏನು ಹೇಳ್ತಿದ್ದಾರೆ ಅಂತ ನಂಗೆ ಸರಿಯಾಗಿ ಅರ್ಥ ಆಗ್ತಿರ್ಲಿಲ್ಲ, ಬರ್ಕೊಳ್ಳೋದು ತುಂಬಾ ಕಷ್ಟ ಆಗ್ತಿತ್ತು, ಹೇಳೋದೇ ಕಷ್ಟ, ಅದಕ್ಕೆ ಟಿಕ್ ಮಾರ್ಕ್ ಮಾಡ್ಕೊಂಡು ಬಂದಿದ್ದೀನಿ. ಇದು ಇದು ಅಂತಿದ್ರೆ ಏನಮ್ಮ ಈ ನನ್ನ ಲೈಫ್ ಇಡೀ ಒಂದು ಸರ್ವೀಸಲ್ಲಿ ಎಕ್ಸ್ಪೀರಿಯನ್ಸಲ್ಲಿ ನಿಮ್ಮಂಥವ್ರನ್ನ ನೋಡೇ ಇಲ್ಲ, ಇನ್ನೊಮ್ಮೆ ಈ ರೀತಿ ಆರ್ಡರ್ ತಗೊಂಡು ಬಂದರೆ ಖಂಡಿತ ನಾನು ಆರ್ಡರ್ ತೊಗೊಳ್ಳೋದಿಲ್ಲ, ಇದೇ ಕೊನೆ ಬಾರಿ, ಅಪ್ಪ ಏನಿದು ಇಂಥ ಎಕ್ಸೈಟ್ಮೆಂಟ್, ಅಯ್ಯೋ ಶಿವನೇ ಅಂತ ಹೇಳ್ತಾರೆ. ಜೊತೆಗೆ ಆ ಪೇಜಲ್ಲಿ ಇದಿದೆ, ಈ ಪೇಜಲ್ಲಿ ಅದಿದೆ, ಇದು ಅದು ಅದು ಅಂತ ಅವ್ರಿಗೂ ಕೂಡ ತಲೆ ತಿಂದ್ಬಿಡ್ತಾರೆ. ನಂತರ ಈ ಕಡೆ ಶ್ರೇಷ್ಠ ಮತ್ತು ತಾಂಡವ್ ಹತ್ರ ಹಿತ ಹೋಗಿ ಅಟೆಂಡ್ ಮಾಡ್ತಿದ್ದಾರೆ. ಆಲ್ರೆಡಿ ಒಬ್ರು ಬಂದಿದ್ರು, ಅವರು ತುಂಬ ಅರಗಂಟಾಗಿ ಬಿಹೇವ್ ಮಾಡಿ ಹೋದ್ರು ಅಂದಾಗ ಸಾರಿ ಅವ್ರ ಪರ್ಸ್ನಲ್ ಇಶ್ಯೂಸ್ ಇದೆ, ಹಾಗಾಗಿ ಅಟೆಂಡ್ ಮಾಡೋದು ಅವ್ರಿಗೆ ತುಂಬಾ ಪ್ರಾಬ್ಲಮ್ ಆಗ್ತಿದೆ, ಅದಕ್ಕೋಸ್ಕರ ನಾನು ಬಂದಿದ್ದೀನಿ, ದಯವಿಟ್ಟು ಏನೂ ಕೂಡ ಬೇಜಾರು ಮಾಡ್ಕೋಬೇಡಿ, ನಿಮ್ಮ ಪ್ಲಾನ್ ಹೇಗಿದೆ, ಯಾವ ರೀತಿ ಡೆಕೋರೇಷನ್ ಬೇಕು ಅಂತ ಕೇಳ್ತಿದ್ದಾರೆ. ನಂತರ ಈ ಕಡೆ ತಾಂಡವ್ ಮತ್ತೆ ಯೋಚನೆ ಮಾಡು ಶ್ರೇಷ್ಠ, ಇದೆಲ್ಲ ಬೇಕಾ, ಖಂಡಿತ ಇದರಿಂದ ಕಸಬಿಸಿ ಆಗುತ್ತಾ, ಬೇಡ ಸುಮ್ಮನೆ ಇಲ್ಲೇನೂ ಕೂಡ ಬೇಡ, ಸುಮ್ಮನೆ ಸಿಂಪಲ್ ಆಗಿ ಮದುವೆ ಆಗೋಣ ಅಂತಂದ್ರೆ ಸುಮ್ಮನೆ ಇರು ತಾಂಡವ್ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಇದರಿಂದ ತುಂಬಾನೇ ಪ್ರಾಬ್ಲಮ್ಸ್ ಖಂಡಿತ ಹಾಗೆ ಆಗತ್ತೆ, ಎಲ್ರಿಗೂ ಕೂಡ ಗೊತ್ತಾಗತ್ತೆ ಅಂತದಾಗ, ಯಾಕೆ ನಿಮ್ಮಮ್ಮ ಅಪ್ಪ ಹಾಗೆ ನೀನು ಹೆಂಡತಿ ಮಕ್ಳಿಗೆ ಗೊತ್ತಾಗುತ್ತೆ ಅಂತ ಈ ರೀತಿ ಮಾತಾಡ್ತಿದ್ಯಾ ಅಂತ ಜೋರಾಗಿ ಕಿರ್ಚೆ ಬಿಡ್ತಾಳೆ. ಈ ಕಡೆ ಶಾಕ್ ಆಗುತ್ತೆ ಹಿತಾಗೆ, ಏನದು ಇದು ನಿಮ್ಮ ಸೆಕೆಂಡ್ ಮ್ಯಾರೇಜ್, ಆ ಹೆಂಡತಿ ಇಟ್ಕೊಂಡು ಮದುವೆ ಆಗೋಕೆ ಹೋಗ್ತಿದ್ರ ಅಂತ ತಾಂಡವ್ನ ಪ್ರಶ್ನೆ ಮಾಡ್ತಿದ್ದಾಳೆ ಶ್ರೇಷ್ಠ ತಾಂಡವ್ನ ಹಿತ. ನನ್ ಆಫ್ your business, personal ಇಶ್ಯೂಸ್ಗೆಲ್ಲ ನೀವು ತಲೆ ಹಾಕೋ ಅವಶ್ಯಕತೆ ಇಲ್ಲ, ಅದು ನಮ್ಮಿಷ್ಟ ನಮ್ಮಿದು, ನೀವು ಯಾರು ಕೇಳೋದಕ್ಕೆ ಅಂತ ಶ್ರೇಷ್ಠ ಜೋರು ಮಾಡ್ತಾಳೆ. ಸಾರಿ ಮೇಡಮ್, ನಾನು ಈ ರೀತಿ ಸೆಕೆಂಡ್ ಮ್ಯಾರೇಜ್ನ ಮಾಡ್ಕೊಳ್ಳೋದ್ರಿಂದ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ ಅಂತ ಪರ್ಸ್ನಲಿ ಅನ್ನಿಸ್ತು, ಅದಕ್ಕೋಸ್ಕರ ಹೇಳಿದೆ. ನೀವಿಬ್ರು ಕೂಡ ಮಾತಾಡ್ಕೊಂಡೆ ಡಿಸೈಡ್ ಮಾಡ್ತಿರ್ತೀರ ಅಲ್ವಾ, ನಿಮ್ಗೆ ಹೇಗೆ ಬೇಕು ಪ್ಲೇಸು, ಹೇಗೆ ಡೆಕೋರೇಷನ್ ಇರಬೇಕು ಅಂತ ಕೇಳ್ತಿದ್ದಾಳೆ. ಈ ಕಡೆ ಶ್ರೇಷ್ಠ ತಾಂಡವ ಹೇಳುವುದಕ್ಕೆ ಮುಂದಾಗ್ತಿದ್ದಾರೆ. ಫೈನಲಿ ಇಲ್ಲಿ ಹಿತಾಗೆ ಗೊತ್ತಾಯ್ತು ಇವರಿಬ್ರು ಕೂಡ ಕದ್ದು ಮದುವೆ ಆಗ್ತಿದ್ದಾರೆ, ಈ ಕಡೆ ಮನೇಲೂ ಕೂಡ ಇದೆ ಅಂತ. ಈ ಕಡೆ ಇದೇ ವಿಶ್ವನ ಈ ಕಡೆ ಭಾಗ್ಯ ಹತ್ರ ಹೇಳ್ತಿದ್ರೆ ಈ ಕಡೆ ಭಾಗ್ಯಗೆ ಫುಲ್ ಶಾಕ್ ಆಗೋದಂತೂ ಶತಸದ. ಹಾಗಿದ್ರೆ ಇಲ್ಲಿ ಹೋಗಿದೆ ಭಾಗ್ಯ ಹತ್ರ ಶ್ರೇಷ್ಠ ಮದುವೆ ಆಗ್ತಿರೋ ಹುಡುಗಂಗೆ ಆಲ್ರೆಡಿ ಹೆಂಡತಿ ಮಕ್ಕಳು ಇದ್ದಾರೆ ಅನ್ನೋ ವಿಷಯ ಏನಾದರೂ ಹಿತ ಹೇಳ್ಬಿಟ್ರೆ ಭಾಗ್ಯಗೆ ಖಂಡಿತ ಅದು ತನ್ನ ಗಂಡ ಇರಬಹುದಾ ಅನ್ನೋ ಅನುಮಾನ ಬರುತ್ತಾ, ಅಥವಾ ಯಾರೋ ಬೇರೆಯವ್ರು ಇರ್ಬೋದು ಅಂತ ಅನ್ಕೊಂಡ್ಬಿಡ್ತಾರೆ, ಅಥವಾ ಈ ವಿಷಯ ಭಾಗ್ಯಗೆ ತಲುಪೋದೇ ಇಲ್ವಾ, ಏನಾಗತ್ತೆ, ಏನಾಗಬಹುದು. ಜೊತೆಗೆ ಅದಕ್ಕೂ ಮುಖ್ಯವಾಗಿ ಈ ಕಡೆ ಗುಂಡಣ್ಣ ಕೂಡ ಮನೇಲಿ ಯಾರು ಇಲ್ಲದೆ ಇರೋದ್ರಿಂದ ಅವನೇ ಸಾಂಬಾರನ್ನ ಮಾಡೋಕ್ ಹೋಗಿ ಬಿಸಿ ಮಾಡೋಕ್ ಹೋಗಿ ಕೈ ಸುಟ್ಕೋತಾನೆ. ಇದರಿಂದ ಸುನಂದ್ ಅವರು ಜೋರಾಗಿ ಜಗಳ ಮಾಡ್ತಾರೆ. ಅತ್ತೆ ಸೊಸೆ ಬೆಳಗ್ಗೆ ಹೋದ್ರೆ ರಾತ್ರಿ ಬರ್ತಾರೆ, ನಿಮ್ಮ ಹತ್ರ ಸುಳ್ಳು ಹೇಳ್ತಿದ್ದಾರೆ, ನೀವು ಕೂಡ ಪ್ರಶ್ನೆ ಮಾಡಬೇಕು, ಹೇಗಿತ್ತು ಮನೆ, ಹೇಗಾಗೋಯ್ತು, ಇದಕ್ಕೆಲ್ಲ ಕೂಡ ನೀವೇನೇ ಕಾರಣ, ಜೋರ್ ಮಾಡಿ ಪ್ರಶ್ನೆ ಮಾಡಿದ್ರೆ ತಾನೆ ಅಂತ ಕೇಳ್ತಿದ್ದಾರೆ ಧರ್ಮ ಅಂಕಲ್ನ. ನನ್ನ ಹೆಂಡತಿ ಎಂದೂ ಕೂಡ ಸುಳ್ಳು ಹೇಳೋದಿಲ್ಲ ಅಂತ ಧರ್ಮ ಅಂಕಲ್ ಹೇಳ್ತಾರೆ. ಆದ್ರೂ ಕೂಡ ಇಲ್ಲಿ ಏನೋ ಆಗ್ತಿದೆ, ತುಂಬಾನೇ ಎಲ್ಲವೂ ಕೂಡ ಅನುಮಾನಾಸ್ಪದವಾಗಿದೆ ಅಂತ ಧರ್ಮ ಅಂಕಲ್ ಕೂಡ ಅನ್ಕೋತಿದ್ದಾರೆ.